ಪಾರು ಶೂಟಿಂಗ್ನ ಕೊನೆಯ ದಿನ.
ನೀನೇ ಮುಗಿಸ್ದಿಲ್ಲ ಪ್ರಾಜೆಕ್ಟ್, ಅದೇ ಖುಷಿ ಆಯಿತು ನನಗೆ.
ಮೋಕ್ಷು ಕೊನೆ ಸೀನ್ ಮೋಕ್ಷು. ಯಾಕೆ ನಗ್ತಿದ್ದೀನಿ ಜೋರಾಗಂದ್ರೆ ನಾನು ಅಳ್ಬಾರ್ದು ಅಂತ.
ನಮಗೆ ಗೊತ್ತಿದೆ, ಅದನ್ನ ಪದೇ ಪದೇ ಹೇಳಿ ಹೇಳಿ ಇನ್ನ.
ನಾಲ್ಕು ಒಳ್ಳೆ ಮಾತಾಡಿ ಮೇಡಮ್.
Three cheers to Paru. Hip hip. Hip hip.
Hey hi ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ಲಾಗ್ ಏನು ಅಂತಂದರೆ ಪಾರು ಶೂಟಿಂಗ್ನ ಕೊನೆಯ ದಿನ. ಅಂದರೆ ನಾವು ಪಾರುಗೆ ಅಂತ ಶೂಟ್ ಮಾಡ್ತಿರೋದು ಇವತ್ತೇ ಲಾಸ್ಟ್. ಸೊ ಹೆಂಗಿರುತ್ತೆ ಇವತ್ತಿನ ದಿನ ಅಂತ ನಾನು ನಿಮಗೆ ತೋರಿಸ್ತೀನಿ. ಒಂದು ಸ್ವಲ್ಪ ಬೇಜಾರಾಗ್ತಾ ಇದೆ. ಐದು ವರ್ಷಗಳ ಕಾಲ ಅಂದರೆ ನಾವು ಶೂಟ್ ಶುರು ಮಾಡಿ ಐದೂವರೆ ವರ್ಷ ಆಗಿತ್ತು. ಐದೂವರೆ ವರ್ಷ ಕೆಲಸ ಮಾಡಿದ್ದೀನಿ ಪಾರುಲಿ. ಅಲ್ಲಿರೋ ಆರ್ಟಿಸ್ಟ್ಗಳಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಇವರೆಲ್ಲರನ್ನೂ ನಾನು ತುಂಬ ಮಿಸ್ ಮಾಡ್ಕೋತೀನಿ. ಯಾಕೆಂದರೆ ತಿಂಗಳಲ್ಲಿ ನಾವೊಂದು ಹದಿನೈದು ದಿನ ಶೂಟ್ ಮಾಡ್ತಾಯಿದ್ವಿ. ಡೈಲಿ ಅವ್ರನ್ನೆಲ್ಲ ಮೀಟ್ ಮಾಡ್ತಾಯಿದ್ದೆ, ಎಲ್ಲ ಫನ್ ಮಾಡ್ತಾಯಿದ್ವಿ. ಅದ್ರ ಜೊತೆ ಕೆಲವೊಂದು ಟೈಮ್ ಮುನಿಸುಗಳು ಇತ್ತು. ಬಟ್ ಅದನ್ನೆಲ್ಲ ಮೀರಿ ಎಲ್ಲರಲ್ಲೂ ಒಂದು ಒಗ್ಗಟ್ಟಿತ್ತು. ಯಾರೂ ಇದು ಬಿಟ್ಕೊಡ್ಬಾರ್ದು, ಇದು ನಮ್ಮದು ಪ್ರಾಜೆಕ್ಟ್ ಅನ್ನೋ ಥರ ನಾವೆಲ್ಲರೂ ಕೆಲಸ ಮಾಡಿದ್ದೀವಿ. ಆ್ಯಂಡ್ ಎಲ್ರಿಗೂ ಅದೊಂದು ಅರ್ಜಿತ್ತು. ಫೈನಲಿ ಪ್ರಾಜೆಕ್ಟ್ ಈಗ ಮುಕ್ತಾಯದ ಹಂತಕ್ಕೆ ಬಂದಿದೆ. ಎಲ್ರಿಗೂ ಬೇಜಾರಿದೆ, ಬಟ್ ಏನೂ ಮಾಡೋದಕ್ಕಾಗಲ್ಲ. Every start has a end. ಬನ್ನಿ, ನಾನು ಶೂಟಿಂಗಿಗೆ ಹೋಗೋಕ್ಕೂ ಮುಂಚೆ ಏನೇನು ತೊಗೊಂಡು ಹೋಗ್ತೀನಿ ಅನ್ನೋದನ್ನು ತೋರಿಸ್ತೀನಿ.
ಇದು ಪುಟ್ಟಿ ಅನ್ನ.
ಅಮ್ಮ ಏನು ಮಾಡ್ತಾ ಇದೀಯಾ?
ಆಮೇಲೆ ನಿಂದೆಲ್ಲ ಕ್ಯಾರಿಯರ್ ಕಟ್ತಾ ಇದ್ದೀನಿ ಪುಟ್ಟಿ, ಡಬ್ಬಿ ಕಟ್ತಾ ಇದ್ದೀನಿ. ಅನ್ನ, ಸೊಪ್ಪಿನ ಹುಳಿ, ಜ್ಯೂಸು, ಆಮೇಲೆ ಹಣ್ಣು,
ಹ್ಞೂ ಹ್ಞೂ ಹ್ಞೂ
ನೀರು ಎಲ್ಲ ಕಟ್ತಾ ಇದ್ದೀನಿ.
ಹ್ಞೂ
ಹುಷಾರೆಲ್ಲ ತಿನ್ಕೊಂಡು ಬಾ, ಯಾವುದು ಉಳಿಸ್ಬೇಡ ಆಯಿತಾ?
ಹ್ಞೂ ಹ್ಞೂ
ಆಗಲಿಲ್ಲ, ಟೈಮ್ ಆಗಲಿಲ್ಲ, ಅದು ಇದು ಅಂತ ಹೇಳಬಹುದು ಹೇಳೋ ಹಂಗಿಲ್ಲ.
ಹ್ಞೂ
ಕೊಟ್ಟಿದ್ದೆಲ್ಲ ಮುಗಿಸ್ಕೊಂಡು ಬರ್ಬೇಕಷ್ಟೇ ಹೇಳಿದ್ದೀನಿ.
ಹ್ಞೂ ನೋಡಿದ್ರಲ್ಲ, ಈ ಥರ ನಮ್ಮಮ್ಮ ಡೈಲಿ ನನಗೆ ಶೂಟಿಗೆ ಹೋಗುವಾಗ ಬೆಳಿಗ್ಗೆ ತಿಂಡಿ ಮತ್ತು ಮಧ್ಯಾಹ್ನಕ್ಕೆ ಊಟನ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ರು. Thank you so much. ಅಂದರೆ ಐದೂವರೆ ವರ್ಷ, ಐದೂವರೆ ವರ್ಷದಲ್ಲಿ ಸ್ಟಾರ್ಟಿಂಗ್ ಒಂದು ಫೋರ್ ಫೈವ್ ಮಂತ್ಸ್ ಅವ್ರು ನನಗೆ ಕಳಿಸಿಲ್ಲ. ಅದಾದಮೇಲಿಂದ ದಪ್ಪ ಆಗೋಕ್ಕೆ ಶುರು ಆದೆ ಅಂತ ಹೇಳಿ ಮನೆಯಿಂದನೇ ಕಳಿಸ್ಕೊಡ್ತಾಯಿದ್ರು ನನಗೆ. Thank you thank you ನಿನ್ನ ಅಷ್ಟು ನೀಟಾಗಿ ನನ್ನ ನೋಡ್ಕೊಂಡಿದ್ದಕ್ಕೆ.
ನೀನೇ ಮುಗಿಸ್ದಿಲ್ಲ ಪ್ರಾಜೆಕ್ಟ್, ಅದೇ ಖುಷಿ ಆಯಿತು ನನಗೆ.
ಅವ್ರು ಹೇಳಿದ್ದೆ ಒಂದು ಮಾತು ನಮ್ಮ ಅಪ್ಪ ಅಮ್ಮ, ನೀನೇ ಶುರು ಮಾಡಿದ್ಯಾ, ನೀನೇ ಅದನ್ನು ಮುಗಿಸ್ಬೇಕು, ಬೇರೆ ಯಾರೂ ಅದನ್ನು ಮಾಡಬಾರ್ದು ಅಂತ ಹೇಳಿದರು. ಸೊ ಅದನ್ನು ಹಾಗೆ ಫಾಲೋ ಮಾಡಿದ್ದೀನಿ. ಬೇಜಾರಾಗ್ತಾ ಇದೆ ಲಾಸ್ಟ್ ಡೇ ಶೂಟ್ ಅಂತ. ಶೂಟಿಗೆ ಹೊರಟೆ. ಶೂಟಿಗೆ ಹೊರಡೋಕ್ಕೂ ಮುಂಚೆ ಕೇಳ್ತಾ ಇದ್ದೀರಲ್ಲ ಸಾಂಗ್ ಬ್ಯಾಕ್ಗ್ರೌಂಡಲ್ಲಿ, ಈ ಹಾಡನ್ನ ಕೇಳ್ಕೊಂಡೆ ನಾನು ಶೂಟಿಗೆ ಹೋಗೋದು. ಅಂದರೆ ನನ್ನ ಕೆಲಸನ ನಾನು ಶುರು ಮಾಡೋದೇ ಈ ಹಾಡು ಕೇಳ್ಕೊಂಡು ಡೈಲಿ ನಾನು.
ಗುಡ್
Hi Pavi, good morning. Hi Shivu, good morning.
Hi, good morning.
Hi ಅಪ್ಪ, good morning. Sorry, makeup ಎಬ್ಬಿಸ್ತಾ ಇದ್ದೀನಿ.
Good morning ಪುಟ್ಟೆ.
Good morning. Hi, good morning. Good morning Chetan, good morning. Good morning. ಈ ಥರ ನಾವೆಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ನಮ್ಮ ಡೇನ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಲಾಸ್ಟ್ ಎಲ್ರಿಗೂ ಒಟ್ಟಿಗೆ ಗುಡ್ ಮಾರ್ನಿಂಗ್ ಹೇಳೋದು. ಹಾಯ್ ಅಮ್ಮ, good morning. Hi, good morning. Morning, good morning.
ನಾನು ಮತ್ತೆ ಸ್ಕೂಲಿಗೆ ಮನೆಗೆ ಬರ್ತೇನೆ.
Hi hi hi, good morning, good morning.
ತಿಂಡಿ ತಿಂದು ಬರ್ತೀವಿ ಬನ್ನಿ.
ಇನ್ನೊಂದು ಇದ್ರಲ್ಲಿ
ದಿನ ನಿಮ್ಮನ್ನೆಲ್ಲ ನೋಡದೇ ಇರೋದಕ್ಕೆ ನನ್ ಕೆಲ್ಸ.
ಪಾರುಗೆ ಬರೋವಾಗ ನನಗೆ ಮೇಕಪ್ ಹೇಗೆ ಹಾಕೋದು ಅನ್ನೋದೇ ಗೊತ್ತಿರಲಿಲ್ಲ. ಒಂದು ಫೌಂಡೇಶನ್ ಕೂಡ ನಾನು ಹಾಕಿರಲಿಲ್ಲ. ಬಟ್ ಇಲ್ಲಿಗೆ ಬಂದ ಮೇಲೆ ನೋಡಿ ಎಲ್ಲ ಹೆಂಗೆ ನಮಗೆ ಕಲಿಸಿದೆ ಅಂತ. ಹ್ಞೂ
Hi, good morning.
Hi, good morning.
ಲೈಟೇ ಇಲ್ಲ.
One last day.
ನಾನು ಆಲ್ರೆಡಿ ವಿಶ್ ಮಾಡಿದ್ದೀನಿ.
Never miss a chance to yes.
Actually ಏನ್ ಗೊತ್ತಾ, Last day last day ಅಂತ ಹೇಳ್ಬೇಡಿ, ತುಂಬಾ ಬೇಜಾರಾಗುತ್ತೆ.
Hi, good morning.
ಹೌದು, ಅದೊಂಥರ ನಿಮಗೆ ಎಷ್ಟು ಬೇಜಾರಾಗ್ತದೆ, ನಮ್ಗಿನ್ನಷ್ಟು
ಈ ಟೀಮ್ ಇದೆಯಲ್ಲ, ನಾನು ಅದೇ ಹೇಳಕ್ ಬಂದಿರೋದು. ಸುಮಾರು ಇವಾಗ ಅಮೃತ ವರ್ಷ ನಾವೆಲ್ಲ
ಇವಳು ಮಾತಾಡ್ತಾನೆ ಇರ್ಲಿಲ್ಲ ನನ್ನ ಜೊತೆ, ನಾನು ಕರೆದು ಕರೆದು ಮಾತಾಡ್ತಿದ್ದೆ ಅಲ್ವಾ ಮೋಕ್ಷ?
ಹೌದಪ್ಪ, ಕರೆಕ್ಟ್.
ಫಸ್ಟ್ ಡೇ ನಾವು ಎಲ್ಲಿ ಶೂಟ್ ಮಾಡಿದ್ದು? First day shoot.
First day Bannerghatta.
First day.
ಓ, ನಾನು ಫಸ್ಟ್ ಡೇ ಮಾಡಿದ್ದು ಬನ್ನೇರುಘಟ್ಟ.
ನಾನಿರ್ಲಿಲ್ಲ ಫಸ್ಟ್ ಡೇ. ನಾನ್ ಫಸ್ಟ್ ಮಾಡಿದ್ದು ಗಂಧರ್ವಗಿರಿ.
ಓ, ನಾನು ಲಿಫ್ಟಿಂದ ಆಚೆ ಬರೋದು.
ಹ್ಮ್ First day shoot Siddu birthday ದಿನ.
ಸಿದ್ದು ಬರ್ಡೇನ ಅವತ್ತು?
ನೀ ನಾನು ಇರಲಿಲ್ಲ ಶೂಟಿಂಗ್ಗೆ, ಬಟ್ ನಾನು ಅವ್ನ ಶೂಟಿಂಗ್ ಬಂದಿದ್ದೆ.
ಅವ್ನು ಸಿದ್ದು ಇದ್ರ?
ಸಿದ್ದು ಇದ್ರು ಅವತ್ತು. ಸಿದ್ದು ಮತ್ತೆ ಅಮ್ಮಂದು ರೂಮ್ ಸೀಕ್ವೆನ್ಸ್ ಆಗಿತ್ತು ನಾನು ಬಂದಾಗ.
ಹಾ, ಅಮ್ಮ ಕಾಶ್ಮೀರ್ಗೆ ಹೋಗಿದ್ರು, ಕಾಶ್ಮೀರಿಂದ ತಗೊಂಬಂದಿದ್ದಾರೆ ಇದನ್ನ ನಮಗೆ ಎಲ್ರಿಗೂ, ಅಂದ್ರೆ ಎಲ್ಲರಿಗೂ ತಗೊಂಬಂದು ಕೊಟ್ಟಿದ್ದಾರೆ. So sweet, thank you.
Thank you, thank you so much.
ಇದೊಂದು ತಗೊಂಬಂದಿದ್ದಾರೆ. ಏನಮ್ಮ ಇದು? ಅಲ್ಲಿನ ಪ್ರಸಾದ. ಅಲ್ಲಿನ ಪ್ರಸಾದ. ಇದು thank you so much.
Mokshu, ಕೊನೆ ಸೀನ್ ಮೋಕ್ಷು, ಮೋಕ್ಷು.
ಪ್ಲೀಸ್ ಹೋಗಿ ಅಕ್ಕ.
ಸೌಮ್ಯ, ಕೊನೆ ಸಿ ಕೊನೆ ದಿನ, ಕೊನೆ ದಿನ.
ಅಕ್ಕ ಅಕ್ಕ ಅಕ್ಕ, ಒಂದ್ ನಿಮಿಷ ನಮಗೆ ಗೊತ್ತಿದೆ, ಅದನ್ನ ಪದೇ ಪದೇ ಹೇಳಿ ಹೇಳಿ ಇನ್ನ.
ಪಾರು ಪಾರು ಸೀರಿಯಲ್ ಇವತ್ತಿಗೆ ಲಾಸ್ಟ್ ಆಗ್ಬೋದು, ಅದೇ ಬೇರೆ ದಿನ. ಬಟ್ ನಮ್ಮೆಲ್ಲರ ಪ್ರೀತಿ ಅಂತೂ last.
That's why I'm feeling very bad.
ಇದು ಯಾವತ್ತಿಗೂ ಶಾಶ್ವತವಾಗಿರುತ್ತೆ.
ಯಾಕೆ ನಗ್ತಿದ್ದೀನಿ ಅಂದ್ರೆ ನಾನು ಅಳ್ಬಾರ್ದು. ಆ್ಯಕ್ಚುಲಿ ಯಾಕೆ ನಗ್ತಿದ್ದೀನಿ ಜೋರಾಗಂದ್ರೆ ನಾನು ಅಳ್ಬಾರ್ದು ಅಂತ. Because ನಾನು ಹತ್ಬಿಟ್ರೆ ಎಲ್ಲರೂ ಬ್ಲಾಸ್ಟ್ ಆಗಿಬಿಡ್ತಾರೆ. Because ಎಲ್ರಿಗೂ ಇಲ್ಲಿದೆ ದುಃಖ, ಇಲ್ಲಿದೆ. ಸೀರಿಯಸ್ ಆಗಿ ಅಮೇಝಿಂಗ್ ಟೀಮ್, ಲವ್ಲಿ ಟೀಮ್. ನನಗೆ ಆಗಲ್ಲ, ನನಗೆ ಏನು ಹೇಳೋಕ್ಕಾಗ್ತಿಲ್ಲ, ಸಾರಿ.
ಇಷ್ಟು ಹೇಳ್ಬಿಟ್ಟು ಅಲ್ಲ ಇಷ್ಟ ಅಲ್ಲ, ಇಷ್ಟು ಹೇಳಿ ಹೋಗ್ಬಿಟ್ಟು ನನಗೇನು ಹೇಳಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಸಿದ್ದು.
Hi Jeevan, good morning.
Hi good morning.
First ಇವರು ನಮ್ಮ ಸೆಟ್ಟಲ್ಲಿ ಸೆಟ್ ಕೆಲಸ ಮಾಡ್ತಿದ್ರು. ಅವಾಗ ನಮ್ಗೆ ಏನೇ ಬೇಕಂದ್ರೂ ತೊಗೊಂಬಂದು ಕೊಡ್ತಾಯಿದ್ರು. ಒಂಚೂರು ಬೇಜಾರು ಮಾಡ್ಕೋತಿರ್ಲಿಲ್ಲ. ಖುಷಿ ಖುಷಿಯಾಗಿ ನಮ್ಮ ಲಗೇಜ್ ಎಲ್ಲ ತೊಗೊಂಬಂದು ಕೊಡಿ ಜೀವನ್ ಅಂದ್ರೆ ತೊಗೊಂಬರೋರು. ಈಗ ಪ್ರೊಡಕ್ಷನ್ಗೆ ಬಂದಿದ್ದಾರೆ. ಪ್ರೊಡಕ್ಷನ್ಗೆ ಬಂದ್ಮೇಲೆ ನಮ್ಮನ್ನ ಇನ್ನೂ ಚೆನ್ನಾಗಿ ನೋಡ್ಕೋತಿದ್ದಾರೆ. ನಮಗೆ ಊಟ ತಿಂಡಿ ಎಲ್ಲ ಒಂದೊಂದ್ಸಲ ನಾವು ಕೆಳಗೆ ಹೋಗೋಕ್ಕಾಗಿಲ್ಲ ಅಂದ್ರೆ ಇವರೇ ಮೇಲ್ ತೊಗೊಂಬಂದು ಕೊಡ್ತಾರೆ.
ಎಸ್ಪೆಷಲಿ ನನ್ನ ಕಡೆಯಿಂದ ತುಂಬಾ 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 thanks ಜೀವನ್ ಅವ್ರಿಗೆ.
ಇವ್ರಿಗೆ ಇವ್ರು ಇವ್ರು ಕೊಟ್ಟಷ್ಟು ಇದು ಯಾರು ಕೊಟ್ಟಿಲ್ಲ.
ನಮ್ಗೆ ಯಾ ಅಂದ್ರೆ ಮಾರ್ನಿಂಗ್ ಟೈಮ್ಸ್ ನಮಗೆ ಮೇಕಪ್ ಎಲ್ಲ ರೆಡಿ ಆಗ್ಬೇಕಲ್ಲ, ಆ ಟೈಮಲ್ಲಿ ನಮಗೆ ತಿಂಡಿ ಸ್ಪಾಟಿಗೆ ಹೋಗಿ ತಿನ್ನಕ್ ಆಗ್ತಿರ್ಲಿಲ್ಲ. ಸೊ ಜೀವನ್ ಎಷ್ಟೋ ಸಲ ಬಂದು ನಮಗೆ ತಂದ್ಕೊಟ್ಟಿದ್ದಾರೆ.
ಮಧ್ಯಾಹ್ನ ಅಷ್ಟೇ.
So thank you so much Jeevan once again.
Thank you Jeevan ಅವರೇ.
ಅಲ್ಲ, ಇಡೀ ವರ್ಲ್ಡ್ ಮ್ಯಾಪ್ ಅಲ್ಲೇ ಮೊನಾಲಿಸಾ. ಮ್ಯಾಮ್, ಮೊನಾಲಿಸಾ ಅಲ್ಲ, ಮೊನಾಲಿ.
ಮೊನಾಲಿ ಅಲ್ಲ ಅದು. ಮೊನಾಲಿ ಅಲ್ಲ, ಮನಾಲಿ.
ಮೊನಾಲಿ, ಓಕೆ, ಆಯ್ತು ಆಯ್ತು. ಇರ್ಲಿ ಬಿಡಿ, ಇರ್ಲಿ ಬಿಡಿ, ಕ್ಷಮೆ ಇರ್ಲಿ, ಕ್ಷಮೆ ಇರ್ಲಿ.
ಅಲ್ಲಿ ನೋಡಲ್ಲಿ.
ನಾನು
ಚಿಕ್ಕು, ಗುಡ್ ಮಾರ್ನಿಂಗ್ ಚಿಕ್ಕು.
ಮಾರ್ನಿಂಗ್ ಅಮ್ಮ, ನಮಸ್ತೆ, ಗುಡ್ ಮಾರ್ನಿಂಗ್. ನಾನು ನಿನ್ನೆ ನಿಮ್ಮನ್ನ ನೆನ್ಸ್ಕೊಂಡೆ ಫೋನ್ ಮಾಡೋಣ ಅಂತ.
ನೋಡಿದ್ರ, ಹೌದಾ? ಇವರೆಲ್ಲ ಇರೋದ್ರಿಂದ ನಮ್ ಸೆಟ್ ಯಾವಾಗ್ಲೂ ಕಳಕಳಿಯಾಗಿರುತ್ತೆ, ಒಂಚೂರು ಬೇಜಾರಾಗಲ್ಲ.
ದೇವಸ್ಥಾನಕ್ಕೆ ಹೋಗಿ ಬಂದೆ. ಗುಡ್ ಮಾರ್ನಿಂಗ್.
ನಾನು ಇಲ್ಲಿ ವಿಡಿಯೋಲಿ ಮಾತಾಡ್ತಿಲ್ವಾ?
ಮಾತಾಡಿ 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 ಮಾತಾಡಿ.
ಇವರೆಲ್ಲ ಇರೋದ್ರಿಂದ ನಾವು ಖುಷಿ ಖುಷಿಯಾಗಿ ನಗಾಡ್ಕೊಂಡು ಕೆಲಸ ಮಾಡ್ತೀವಿ.
ನಾವೆಲ್ಲ ಬದುಕಿರೋದ್ರಿಂದ, ನಾವೆಲ್ಲ ಇವತ್ತೇ ಹುಟ್ಟಿರೋದ್ರಿಂದ.
ಪ್ರಸಾದ ವೈಷ್ಣೋದೇವಿ ಮಾತಾ ಪ್ರಸಾದ.
Hi, good morning Siddu.
Good morning.
Finally serial ಮುಗಿಯೋ ಟೈಮಿಗೆ ಬಂದಿದ್ದಾರೆ. ಅದು ಬಂದು ಏನ್ ಮಾಡ್ತೀರಾ ಸಿದ್ದು?
I don't know, Dubai return ಅಂತ ಏನಿದೆ?
ಸದ್ಯ ದುಬೈ ಡ್ರೆಸ್ ಬಂದಿದ್ದು ಅಬಿದಿ ಅಂತ
ಬಂದು ಆ, ಜನನಿಗೆ ಸತ್ಯ, ಅದೇ ಜನನಿಗೆ ಸತ್ಯ ಹೇಳ್ತಾರೆ. ಹಾ, ಜನನಿ, ಹಾ, ಇವ್ರಿಗೆ ಗೊತ್ತಿರುತ್ತೆ.
ಅವ್ರಿಗೆ ಗೊತ್ತಿಲ್ವಾ?
ಜನನಿಗೆ ಸತ್ಯ ಹೇಳ್ತಾರೆ, ಇದು ಪಾರ್ವತಿ ಮಗು ಅಂತ ಹೇಳ್ಬಿಟ್ಟು ಹೇಳಿ ಈ ತ- ಈ ತರ ಸೀರಿಯಲ್ನ ಒಂದು ಗುಡ್ ಎಂಡಿಂಗ್ ಕೊಡ್ತಾ
ಗಬ್ಬಿ ಬಂದು
ಗುಡ್ ಎಂಡಿಂಗ್ ಕೊಟ್ಟಿದ್ದಾರೆ.
ಇದಾರೆ, ಹ್ಯಾಪಿ ಎಂಡಿಂಗ್ ಕೊಡ್ತಾ ಇದಾರೆ.
Hi.
Hi bro.
Hi.
Bro, bro, hi bro,
ಓ, hi.
hi bro.
hi dad.
Dad.
Hi bro
serial ಅಲ್ಲಿ ಅಪ್ಪ ಮಗಳು, ಆದ್ರೆ ಆಕ್ಚುಲಿ ಆಕ್ಚುಲಿ ಬ್ರೋ ಬ್ರೋ ಕೊಡಿದೆ ಬ್ರೋ.
ಹೇಳಿ ನಮ್ಮ ಸೆಟ್ ಕೆಲಸ ಮಾಡ್ತಾರೆ. ಬಟ್ ನಮ್ಗೆ ಏನೇನು ಬೇಕು ಅದನ್ನೆಲ್ಲ ಕೇಳಿದ ತಕ್ಷಣ ತೊಗೊಂಬಂದು ಕೊಡ್ತಾರೆ. ಇಲ್ಲ ಅಂತ ಹೇಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ. ನಾನು ರೂಮಲ್ಲಿ ವಾಟರ್ ಬಾಟಲ್ ಇಟ್ಬಿಟ್ಟಿದ್ದೀನಿ, ತಂದ್ಬಿಡಿ ದರ್ಶನ್. ಹಾಂ ತರ್ತೀನಿ ಅಕ್ಕ. ನಾನು ಪ್ಲೀಸ್ ಒಂಚೂರು ಇದನ್ನು ತಕ್ಕೊಡ್ತೀರಾ, ಲಗೇಜ್ ತೊಗೊಂಬಂದು ಕೊಡ್ತೀರಾ? ಹ್ಞೂ ಅಕ್ಕ ತೊಗೊಂಬರ್ತೀನಿ ಅಕ್ಕ. ಒಂಚೂರು ಬೇಜಾರು ಮಾಡ್ಕೊಳ್ಳಲ್ಲ, ಯಾವಾಗಲೂ ಖುಷಿ ಖುಷಿಯಾಗಿ ನಗಾಡ್ಕೊಂಡೇ ಇರ್ತಾರೆ. ಇವರು ನಮ್ಮ ಡೈರೆಕ್ಟರ್ ಇವರು.
ಏನೋ ಬಿಡಂಗಿಲ್ಲ. ಹಾಯ್, ಎಲ್ಲರೂ ಬೇಜಾರಲ್ಲಿದ್ದಾರೆ, ಕೊನೆ ದಿನ ಶೂಟಿಂಗು ಅಂತ.
ಹೌದು,
ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಒಂದು ಕೊನೆ ಅಂತ ಇರುತ್ತೆ.
ಎಲ್ಲಿದೆ ಸೋಫಾ ಇಲ್ಲ.
ಅದ್ಭುತವಾಗಿ ಮೂಡಿ ಬರ್ತಿದೆ ಸೀರಿಯಲ್ಲು. ಎಲ್ಲರೂ ತುಂಬ ಚೆನ್ನಾಗಿ.
ನಮ್ ಗುರು ಸರ್ ಆದ್ಮೇಲೆ ನೆಕ್ಸ್ಟ್ ಇವರೇ ಡೈರೆಕ್ಟ್ ಮಾಡ್ತಾ ಇದ್ದಿದ್ದು. ನಮಗೆ ಕಂಫರ್ಟ್ ಫೀಲ್ ಮಾಡ್ತಾ ಇದ್ರು ಎಲ್ರಿಗೂ. ಇವ್ರ ಜೊತೆ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ನಮಗೆ.
Thank you ma'am.
ಇವರು ಚೇತನ್ ಅಂತ ಹೇಳಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್. ಇವ್ರ ವಾಯ್ಸ್ ಒಂದು ಸ್ವಲ್ಪ ಬೇಸ್ ವಾಯ್ಸ್ ತುಂಬ ಚೆನ್ನಾಗಿದೆ ಅವ್ರ ವಾಯ್ಸ್. ಹಾಗೆ ಇವ್ರು ಡಬ್ಬಿಂಗ್ ಆರ್ಟಿಸ್ಟ್ ಕೂಡ, ಸುಮಾರು ಸಿನಿಮಾಗಳಿಗೆ ಎಷ್ಟೋ ಆರ್ಟಿಸ್ಟ್ಗಳಿಗೆ ವಾಯ್ಸ್ ಕೊಟ್ಟಿದ್ದಾರೆ.
ಕೊಡಿ ಒಂದು ವಾಯ್ಸು.
ಆ್ಯಂಡ್ ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ನಮ್ಮ ಟೆಕ್ನಿಷಿಯನ್ಸ್.
ಈಗ ಬೇಡ, ಆಮೇಲೆ.
ನೋಡಿ ಹೇಗೆ ಕೆಲಸ ಮಾಡ್ತಾರೆ, ಹೆಂಗೆ ಶೂಟಿಂಗ್ ಹೆಂಗೆ ಇರುತ್ತೆ ಅಂತ ಹೇಳಿ. ಇವರು ರವಿ ಅಂತ ಹೇಳಿ, ಫೋಕಸ್ ಪುಲ್ಲರ್. ಹಾಯ್ ಹಾಯ್ ಬೋಲೋ.
ಹಾಯ್, ನಮಸ್ತೆ.
ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ನಮ್ಮ ಪಾರು ಇಷ್ಟು ಫೇಮಸ್ ಆಗೋ ಕಾರಣ ಇವ್ರುಗಳೇ. ಯಾಕೆಂದ್ರೆ ನಮ್ಮ ಶೂಟ್ ನಡಿಬೇಕಾದ್ರೆ ಇವ್ರದ್ದು ವಿಡಿಯೋಸ್ಗಳೆಲ್ಲ ಆಗಿ ಇದು ಯೂಟ್ಯೂಬ್ಗೆ ಹೋಗ್ತಾ ಇರುತ್ತೆ. ಆ್ಯಂಡ್ ಇವರು ನಮ್ಮ ಸೆಟ್, ಸಾರಿ, ಇವರು light officers, ಇವರು chief unit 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 owner ಇವರು.
Light light officer, unit owner ಇವರೇ ಯೂನಿಟ್ ಓನರ್.
ಸೊ ನೋಡಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ. ಸುಮಾರು ಇವ್ರು ನಮ್ಮ ಜೊತೆ ಟ್ವೆಂಟಿ ಟ್ವೆಂಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನಾಲ್ಕು ವರ್ಷ ಆಯ್ತಲ್ವ? ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವರು ನಮ್ಮ ಸೌಂಡ್ ಅಣ್ಣ ರಾಮು ಅಂತ.
ನಮ್ಮ ಹೆಸರು ರಾಮು ಅಂತ.
ಆ್ಯಂಡ್ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಡೀ ಒಂದು ಟೀಮೇ ಇದೆ.
ದೇವಣ್ಣ ದೇವಣ್ಣ.
ಇವರು ಲೈಟ್ ಆಫೀಸರ್ಸು ದೇವಣ್ಣ ಅಂತ ಹೇಳ್ಬಿಟ್ಟು ನಮಗೆ ಊಟ ತಿಂಡಿ ವಿಷ ವಿಚಾರದಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನಾವೇನೇ ಕೇಳಿದ್ರು ತಗೊಂಬಂದು ಕೊಡ್ತಾರೆ. Thank you. ಇವರು ನಮ್ಗೆ ಗೊತ್ತಲ್ವಾ, ನಮ್ಮ ಶಾಪ. ಸೀರಿಯಲ್ ಶುರುವಾದಾಗಿಂದ ಇವ್ರು, ನಾನು ಇವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ.
ಮುಂದೇನು ಮಾಡ್ತೀವಿ.
ಹಾಂ,
ಈಗ ಐದೂವರೆ ವರ್ಷ ನನ್ನ ಮಗಳಾಗಿದ್ಲು, ಮುಂದೆ ಸೊಸೆನೋ ಇನ್ನೇನೋ ಆಗಬಹುದು.
ಪಾರು ಶುರುವಾಗಿ ಫಸ್ಟ್ ಟಿ ಆರ್ ಪಿ ಬಂದಾಗ ಎಷ್ಟೇ ಮಗಳೇ ಟಿ ಆರ್ ಪಿ ಅಂತ ಕೇಳಿದ್ರು. ಸೆವೆನ್ ಪಾಯಿಂಟ್ ಫೋರ್ ಅಪ್ಪ ಅಂತ ಹೇಳಿದ್ದೆ. ಅವಾಗ ಹೇಳಿದ್ರು ಐದು ವರ್ಷ ಬರ್ದಿಟ್ಕೊಂಬಿಡೆ ಅಂತ ಹೇಳಿದ್ರು. ಅದು ಹಾಗೆ ಆಯಿತು. ಅದೇ ಥರ ಐದು ವರ್ಷ ದಾಟ್ಕೊಂಡು ಬಂದಿದ್ದೀವಿ ನಾವು. ಇವರು ಅಂದರೆ ಇವ್ರೇನು ಹೇಳ್ತಾರೆ ಕೆಲವೊಂದೆಲ್ಲ ನನ್ಗೆ ಹಂಗಂಗೆ ಆಗಿದೆ.
ನಾಲ್ಗೆಯಲ್ಲಿ ಮಚ್ಚೆ ಇದೆ.
ಸೊ ಇವ್ರು ಹೇಳಿದ್ದೆಲ್ಲ ನನ್ನ ಲೈಫಲ್ಲಿ ಆಗಿದೆ. And they are all so sweet. ಅಂದರೆ ಇಷ್ಟು ಸೀನಿಯರ್ ಆರ್ಟಿಸ್ಟ್ ಅದೆಲ್ಲ ಹಾಂ ಒಂಚೂರು ಆ್ಯಟಿಟ್ಯೂಡ್ ಆಗಲಿ ಅದೆಲ್ಲ ಏನೂ ಇಲ್ಲ.
Family, we are family.
ಇವ್ರನ್ನೆಲ್ಲ ಆ್ಯಕ್ಚುಲಿ ನಾವು ಇಂಥ ಟೀಮಲ್ಲಿ ಕೆಲಸ ಮಾಡ್ತಿರೋದಕ್ಕೆ ಇವರಿಂದ ನಾವು ಎಷ್ಟೋ ಒಳ್ಳೆ ಬುದ್ಧಿಗಳನ್ನ ಕಲ್ತಿದ್ದೀವಿ. ಅಪ್ಪ ತಿಂಡಿ ಬನ್ನಿ.
All the best in your life.
Thank you. Hi ಎಲ್ರು ಎಲ್ರಿಗೂ ಮತ್ತೆ ಹಾಯ್ ಹೇಳ್ತಾ ಇದ್ದೀನಿ.
Hi hi,
ಇವರು ನಮ್ಮ ಸುಂದರ್ ಅಂತ ಹೇಳಿ ಸುಮಾರು ನಮ್ಮ ಜೊತೆ ಒಂದು ಫೋರ್ ಇಯರ್ಸ್ ಇಂದ ಕೆಲಸ ಮಾಡ್ತಾ ಇದ್ದಾರೆ.
good morning ಹೇಳ್ತಾ ಇದ್ರೆ ಇವಾಗ
ನಮ್ಮ ಸಿಕ್ಸ್ ಇಯರ್ಸಾ
ಆಗಲ್ಲ ಗುರು.
ಅಷ್ಟೆಲ್ಲ ಹೇಳ್ಬೇಕಾ?
ಇನ್ನ ಪಾರುಕ್ ಸಿಕ್ಸ್ ಆಗಿಲ್ಲ.
<laughs> ಅವ ಹಂಗೆ ಅನ್ಕೋಬೇಕಷ್ಟೇ.
ಸೊ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ನಮ್ನ ಅಂದ್ರೆ ಊಟ ತಿಂಡಿ. ಈಗ ಅಕಸ್ಮಾತ್ ನಮ್ಗೆ ಇದು ಬೇಡ ಅದೇನಾದ್ರು ತಗೊಂಬಂದ್ ಕೊಡಿ ಅಂತಂದ್ರೆ ತಗೊಂಬಂದ್ ಕೊಟ್ಟಿದ್ದಾರೆ, ಒಂಚೂರು ಬೇಜಾರು ಮಾಡ್ಕೊಂಡಿಲ್ಲ. ಆ್ಯಂಡ್ ನಾವು ಅಕಸ್ಮಾತ್ ಊಟ ತಿಂಡಿ ಮಾಡಿಲ್ಲ ಅಂತಂದ್ರೆ ಮಾಡಿದ್ರ ಅಂತ ಕಳಿಸ್ತಾರೆ, ಯಾರನ್ನಾರು ಕೇಳ್ಕೊಂಡು ಬನ್ನಿ ಅಂತ. ಅಷ್ಟು ಪ್ರೀತಿಯಿಂದ ನೋಡ್ಕೋತಾರೆ. Thank you so much. And ಇಲ್ಲಿ ನೋಡಿ, ಇಲ್ಲಿ ಇವರು ನಮ್ಮ ಮ್ಯಾನೇಜರು ದೇವರಾಜ್ ಸರ್ ಹೋದ್ಮೇಲೆ ನೆಕ್ಸ್ಟ್ ಇವ್ರು ಬಂದಿದ್ದು.
ಸಖತ್ತಾಗಿದೆ. ಆ ಥರ ಕೊಡ್ಬೇಕು ಒಂದು ಕ್ಯಾರೆಕ್ಟರ್.
ನಾಳೆ ಕೊಳ್ಳೆ ಮಾತಾಡಿ ಮೇಡಮ್ ಬೈದಿದ್ದೀರಾ.
ಇಲ್ಲ ಇಲ್ಲ ಅಷ್ಟೆಲ್ಲ ಟೆನ್ಷನ್ ಎಲ್ಲ ಕೊಟ್ಟಿಲ್ಲ ನಮ್ಗೆ. ನಾವೇನ ಅಂದ್ರೆ ನಮ್ ಟೈ ನಮ್ ಟೈಮಿಂಗ್ಸ್ ಇದು, ಈ ಟೈಮಿಗೆ ಬರ್ತೀವಿ
ಓ ಹೌದಾ?
Full villain.
ಅಂತಂದ್ರೆ ಅಕ್ಕ ನಿಮ್ದೇ ವಾಯ್ಸ್ ಕೇಳಿಸ್ತಾ ಇದೆ ಅಕ್ಕ ಯೂಟ್ಯೂಬಲ್ಲಿ.
ಹೌದಾ, ಕೇಳಿಸ್ಬೇಕು ಮತ್ತೆ. ಕೊನೆ ದಿನ ನನ್ನ ವಯಸ್ಸಲ್ಲದೆ ಇನ್ಯಾರ್ದು ಕೇಳಬೇಕು?
ಆಯ್ತಕ್ಕ,
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಕೊನೆ ದಿನ ಫಸ್ಟ್ ಶಾಟ್ ನಂದೇ ಇಟ್ಟಿದ್ರು.
ಅದನ್ನ ಹೇಳ್ ಬಂದಿದ್ದೀರ ಅಕ್ಕ ಈಗ ಮೇಲೆ, ಅದನ್ನ ಹೇಳ್ ಬಂದಿದ್ದಾರೆ ಈಗ ಅವ್ರ ಮೇಲೆ.
ಹೌದಾ?
ಇವರು
ಕೊನೆ ಶಾಟ್ ಇವಳ್ದೇ ಇಟ್ಟಿದ್ದಾರೆ, ನಿಮ್ಗೆ ಗೊತ್ತು.
ಏ ಬಿಡ್ರಿ ಸರ್, ಓಲಿ ನನಗೆ ತಡಿಕಾಯ್ತಲ್ಲ, ಏನ್ ಹೇಳ್ತಾರೋ ಅಂತ.
ಇವ್ರ ಬಗ್ಗೆ ಏನ್ ಹೇಳ್ತೀನಿ ಅಂತ ಅವ್ರು ಕಾಯ್ತಾ ಇದಾರೆ ನೋಡಿ. ನಾನ್ ನಮ್ಮ ಮ್ಯಾನೇಜರ್ ಬಗ್ಗೆ ಹೇಳೋದು ದೊಡ್ಡದಲ್ಲ, ಅವ್ರು ನಮ್ಮ ಟೀಮ್ ಬಗ್ಗೆ ಏನ್ ಹೇಳ್ತಾರೆ ನನ್ ಮುಖ್ಯ ಹೇಳಿ.
ಪಾರು ಟೀಮ್ ತುಂಬಾ ಸಖತ್ತಾಗಿದೆ. ಅವರೊಂದು ಅವ್ರದೇ ಅಂತ ಒಂದು ಟೈಮಿಂಗ್ಗಳು ಸೆಟ್ ಮಾಡ್ಕೊಟ್ಟಿದ್ದಾರೆ. ಸಾಫ್ಟ್ವೇರ್ ಕಂಪ್ನಿ ತರ ನೋಡಪ್ಪ, ಒಂದರಿಂದ ಹದಿನೈದು ನಮ್ದು ಕೆಲಸ ಇರ್ತದೆ, ಮುಗಿಸ್ಕೊಂಡು ಹದಿನೈದು ದಿನ ನಮ್ ಕೇಳಕ್ಕೆ ಬರಬೇಡಿ ಅಂದ್ಬಿಟ್ಟು ಆರಾಮಾಗಿ ಕೆಲಸ ಮಾಡಿ ತುಂಬಾ ಒಂದೇ ಒಂದು ದಿನ ಟೆನ್ಷನ್ ಕೊಟ್ಟಿಲ್ಲ ಯಾವ ಆರ್ಟಿಸ್ಟ್. ಏ ಸಾರ್ ಹಂಗೆ ಒಂದಿನ ಅಷ್ಟೇ ಪ್ರೀತಿ ಅಷ್ಟೇ ಪ್ರೀತಿ.
ನಮಗೂ ಅಷ್ಟೇ ಇವ್ರು ಟೆನ್ಷನ್ ಕೊಟ್ಟಿಲ್ಲ. ಪದೇ ಪದೇ ಫೋನ್ ಮಾಡಿ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಕೇಳೋದು, ಇಲ್ಲ ರೆಡಿ ಆದ್ರ ರೆಡಿ ಆದ್ರ ಅಂತ ಹಿಂಸೆ ಮಾಡೋದು ಅವೆಲ್ಲ ಏನೂ ಮಾಡಿಲ್ಲ ಇವ್ರು. ಆರಾಮಾಗಿ ಪೀಸಾಗಿ ಕೆಲಸ ಮಾಡಿದೀವಿ ನಾವು ಇವ್ರ ಜೊತೆ. ಆ್ಯಂಡ್ ನಾವ್ ನಾವು ಅಷ್ಟೇ, ನಾವುಗಳು ಯಾರೂ ಇವ್ರಿಗೆ ಟೆನ್ಷನ್ ಕೊಡೋದಾಗ್ಲಿ ಆ ಥರ ಏನೂ ಮಾಡಿಲ್ಲ. ದೇವರಾಜ್ ಸರ್ ಹೋದ್ಮೇಲೆ ಮಂಜು ಸರ್ ಬಂದ್ರು, ಮಂಜು ಸರ್ ಆದ್ಮೇಲೆ ಇವ್ರು ಬಂದ್ರು. ಆರಾಮಾಗಿ ಪೀಸಾಗಿ ಕೆಲಸ ಮಾಡಿದೀವಿ ಎಲ್ರು ಅಲ್ವಾ? ಪೀಸ್ ಯಾವಾಗಲೂ ಇಂಟ್ರೊಡಕ್ಷನ್ ಅವ್ರ ಬಗ್ಗೆ ನಾವ್ ಹೇಳೋದೇ ಬೇಡಪ್ಪ.
ಪಾರು ಪಾರು.
ಶಿಲ್ಪಕ ನಮ್ ಸೆಟ್ಟಿನ ಮದಗಜ
ಅವ್ ಸೆಟ್ಟಿನ ಮದಗಜ ಅಂತ ಇವ್ರ ಬಗ್ಗೆ ನಾವ್ ಹೇಳೋದೇ ಬೇಡ, ಯಾಕೆ ನಮ್ಗಿನ ಚೆನ್ನಾಗಿ ಇವರ ರೀಲ್ಸ್ಗಳು ಹಾಕಿ ಹಾಕಿ ನಿಮ್ಗೆ ಪರಿಚಿತ ಆಗೋಗ್ಬಿಟ್ಟಿದ್ದಾರೆ.
ಮದಗಜ
ನಾವ್ ಹೇಳೋದೇ ಬೇಡ.
ಆಮೇಲೆ ಇದು Dilip production pillar Vidya madam ಬಲಗೈ.
ಬಲಗೈ.
ತಿಂಡಿ ತಿನ್ನೋದ್ ಬಿಟ್ಟು
ನೋ, ಅವನಿಗೆ ಹೇಳ್ಬಿಟ್ಟಿದ್ದೀನಿ ಇವತ್ತು ಅವ್ನು ತಿಂಡಿ ಆಗೋಗಿದೆ. ಹಾಂ ಅಲ್ಲ ಆಯ್ತು, ಡೈಲಿ ಹೆಂಗ್ ಕೊಡ್ತಾ ಇದ್ದೆ ಹಂಗೆ ಕೊಡ್ತೀನಿ.
ಗೋದಾವರಿ ಅಮ್ಮ ಪುಳಿಯೋಗರೆ ಮಾಡಿ ಕಳ್ಸಿದ್ದಾರೆ. ಕೊನೆ ದಿನ ತಿಂತಾ ಇದೀವಿ ಪುಳಿಯೋಗರೆ, ಗೋದಾವರಿ ಅಮ್ಮ ಮಾಡಿಕೊಟ್ಟಿರೋದು. ಅಯ್ಯೋ ಸಖತ್ತಾಗಿದೆ.
Thank you. Wow.
ನಾನು
ಅದಕ್ಕೂ ಹೇಳ್ತಾರೆ.
ಸ್ಟಿಕ್ಕರ್ ಕೊಡ್ಬೇಕಾ? ಸ್ಟಿಕ್ಕರ್ ಅಲ್ಲಿ ಬಾಕ್ಸ್ ಅಲ್ಲಿ ಇದೆ ಕಣೆ. ಮೋಕ್ಷು, ಇದನ್ನ ತಿಂದು ಖಾಲಿ ಆಯ್ತು ಅಂದ್ರೆ ಇದನ್ನು ತಿಂದ್ರೆ ಖಾಲಿ ಆಗೋಗ್ಬಿಡುತ್ತಲ್ಲ ಅಂತ.
ಅಕ್ಕ ತಿಂದ್ರೆ ಖಾಲಿ ಆಗ್ಬಿಡುತ್ತೆ.
ಅಂದ್ರೆ ಜಲ್ಲಿ ಅಲ್ವಾ ಪಿ, ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗ್ಬಿಡುತ್ತೆ ಅಂತ.
ಇದಕ್ಕೆ ಹೆಸರು ಜೂಜಿಕ್ಸ್. ಏ, ನಾನು ಈ ಕಲರ್ ನಾನು ತಿಂದೇ ಇಲ್ಲ.
ನನಗೆ ಅದೆಲ್ಲ ಗೊತ್ತಿಲ್ಲ ನೋಡಿ, ಇವಾಗ ಕೊಡ್ಬೇಕು ನಂಗೆ ಚಾಕ್ಲೇಟ್.
ಲೆಮನ್ ಫ್ಲೇವರ್ ಚೆನ್ನಾಗಿದೆ.
ಈ ಮಕ್ಳುಗಳು ಸ್ಕೂಲಲ್ಲಿ ಚಾಕ್ಲೇಟ್ ಹಂಚ್ತಾರಲ್ಲ ನೋಡು, ಈ ಥರ ಕವರಲ್ಲಿ ತೊಗೊಳಕ್ ತೊಗೊಳ್ಳಿ ನನ್ನ ಬರ್ಡೇ, ತೊಗೊಳ್ಳಿ ನನ್ನ ಬರ್ಡೇ.
ಏನಾಯ್ತು?
ಪವಿ,
ಈಗ ಯಾರು
ಹಾಕಮ್ಮ ಹಾಕಮ್ಮ.
ಕ್ಯಾಮ್ರಾಮ್ಯಾನ್ ಗಣಿಸುತ್ತೆ.
ಎಂಟ್ರಿ ಎಂಟ್ರಿ ಆಗ್ತಿದ್ದಂಗೆ ಪುಟಾಣಿ ಓಡಿ ಬರ್ತಾರೆ ಪಾರು ಅಂತ. ಹತ್ರಕ್ಕೆ ಬರ್ತಿದ್ದಂಗೆ ಪುಟಾಣಿ ಅಂತ ಜೋರ ಕರೀತಾರೆ. ಎಂಟ್ರಿ ಬಂದ್ಬಿಟ್ಟು ಕೈ ಕೈ ಹಿಡ್ಕೊಂಡು ಬಾ ರೂಮ್ ತಗೋಣ. ಇಲ್ಲ ಮಮ್ಮಿ, ನಾನು ಇಲ್ಲೇ ಇರ್ತೀನಿ.
ಸಾರಿ, ಒಂದು ನಿಮಿಷ. ಚಿಕ್ಕಪ್ಪ.
ಆಕ್ಷನ್.
ಬಂಗಾರಿ ಪುಟಾಣಿ,
ಬಾ, ರೂಮಿಗೆ ಹೋಗೋಣ.
ನಾನು ಆಮೇಲೆ ಬರ್ತೀನಿ ಮಮ್ಮಿ. ಬರಲ್ಲ ಮಮ್ಮಿ.
ಹಾ, ಜಾಸ್ತಿ ಎತ್ಕೆ ಕಂದ ಹೇಳು.
ನಾನು ಬರಲ್ಲ ಮಮ್ಮಿ.
ಯಾಕೋ ಹಠ ಜಾಸ್ತಿ ಆಯ್ತು ನೀನು ಜಾನೆ.
ಡಾಲೆ. ಆಕ್ಷನ್.
ಪ್ರೀತು, ಪ್ರೀತು, ಹೇಗಿದೆಯಪ್ಪ?
ಹಾ ಮೇಡಮ್, ನೀವು ಒಂದು.
ಓ ಸಾರಿ ಸಾರಿ.
Back back.
ಚೆನ್ನಾಗಿದ್ದೀನಿ ಆಗಿದೆ. ನೀವು ರೋಲ್.
ಎಂತ ಕೆಲಸ ಮಾಡಿದ್ಯಾ ಪಾರ್ವತಿ? ನೀನೇನ್ ಬಾಡಿಗೆ ತಾಯಿನ? ಎತ್ತ ಮಗುನ ಯಾರಾದ್ರೂ ಎತ್ತಿ ಕೊಟ್ಟು ಬಿಡ್ತಾರ?